ಅಯ್ಯೋ, ಅವ್ರಿಗೋಸ್ಕರ ನನ್ನ ಚಿಕ್ಕ ಮಗಳಿಗೆ ಕಿವಿ ಕೇಳಿಸಲ್ಲ, ಅವಳು ಅವಳಿಗೋಸ್ಕರ ಅವ್ರಿಗೋ kiccha ಬರ್ತಾರೆ ಅಂತ ನೋಡ್ತಾಳೆ ಅವಳು. ಅವಳು ಅವಳಿಗೆ ಸರ್ಜರಿ ಆಗೋದ್ಕಿಂತ ಮುಂಚೆನೂ ನೋಡೋಳು, ಇವಾಗಲೂ ನೋಡ್ತಾಳೆ.
Okay, thank you madam. ಈ ಸಲ ಬಿಗ್ ಬಾಸ್ಗೆ sudeep ಸರ್ ಆಂಕರ್ ಆಗಿ ಬಂದಿದ್ದಾರೆ.
ಸಖತ್ ಖುಷಿ. ಅವ್ರು ಬರಲ್ಲ ಅಂತ ಹೇಳಿದ್ರು, ಅವ್ರು ಬರ್ಲಿಲ್ಲ ಅಂದ್ರೆ ಶೋ ಒಂಥರ ಬೋರ್ ಹೊಡಿಯೋದು. ಅವರಿದ್ರೆ ಒಂಥರ ಖುಷಿನೇ. ಅವ್ರು ಇರಬೇಕು, ಅವ್ರಿದ್ರೇನೆ ಒಂದು ಕಳೆ ಅದಕ್ಕೆ.
ಬಿಗ್ ಬಾಸ್ sudeep ಸರ್ ಅಂದ್ರೆ ಬೆಸ್ಟ್.
ಅವರಿದ್ರೆ ಒಂದು ಕಳೆ.
ಪ್ರತಿ ಶನಿವಾರ ಭಾನುವಾರ ಅವರಿಗೋಸ್ಕರ.
ಅಯ್ಯೋ, ಅವ್ರಿಗೋಸ್ಕರ ನನ್ನ ಚಿಕ್ಕ ಮಗಳಿಗೆ ಕಿವಿ ಕೇಳಿಸಲ್ಲ, ಅವಳು ಅವಳಿಗೋಸ್ಕರ ಅವ್ರಿಗೋ kiccha ಬರ್ತಾರೆ ಅಂತ ನೋಡ್ತಾಳೆ ಅವಳು. ಅವಳು ಅವಳಿಗೆ ಸರ್ಜರಿ ಆಗೋದ್ಕಿಂತ ಮುಂಚೆನೂ ನೋಡೋಳು, ಇವಾಗಲೂ ನೋಡ್ತಾಳೆ ಅವಳು. ಈಗ ಎರಡು ವರ್ಷ ಆಯಿತು ಸರ್ಜರಿಯಾಗಿ. ಅವಳು ತುಂಬ ಹಾಂ, ಅವಳು ಅವಳು kiccha ಅಂತ ಗುರ್ತಿಸ್ತಾಳೆ.
ಕೇಳದೆ ಇದ್ರು ರೂಪ.
ಅಪ್ಪು, kiccha ಇವ್ರನ್ನ ಚೆನ್ನಾಗಿ ಗುರ್ತಿಸ್ತಾಳೆ.
ಏನ್ ಹೆಸರಮ್ಮ ಮಗಳ?
ಧನ್ಯ, ಧನ್ಯ.
Thank you ಅಮ್ಮ.
ಹಾಂ, thank you.